ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ದಿನಾಲು ಬೆಳಗ್ಗೆ ಎದ್ರೆ ಮಕ್ಳಿಗೆ ಬಾಕ್ಸಿಗೆ ಏನು ಮಾಡೋದು ಅಂತ ಹೇಳಿನೇ ಎಲ್ಲರಿಗೂ ಯೋಚನೆ. ಅದು ಹೆಂಗಿರ್ಬೇಕಂದ್ರೆ ಟೇಸ್ಟಿನೂ ಇರಬೇಕು, ಹೆಲ್ದಿನೂ ಇರಬೇಕು, ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಆಗಬೇಕು. ಅಂಥದ್ದೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ. ಇಲ್ಲಿ ನಾನು 1 ಗ್ಲಾಸ್ ಆಗಷ್ಟು ಹಾಲನ್ನು ತೊಗೊಂಡಿನಿ ರೀ. ಇದು ಕಾಯಿಸಿಟ್ಕೊಂಡಿರುವಂಥ ಹಾಲದ. ಕಪ್ಲೆ ತೊಗೊಂಡ್ರೆ 2 ಕಪ್ ಆಗಷ್ಟು ಹಾಲಾಗ್ತಾವ್ರಿ. ಇಲ್ಲ ನಮ್ಮಲ್ಲಿ ಕಾಯಿಸಿಲ್ಲ ಹಸಿ ಹಾಲು ಅದಾವಂದ್ರೆ, ಕಾಯಿಸದೇ ಇರೋ ಹಾಲು ಅದಾವಂದ್ರೆ ಅವನು ತೊಗೋರಿ, ನಡೀತದೆ. ಇದಕ್ಕೆ ನಾನೀಗ 1 ಸ್ಪೂನ್ ಆಗಷ್ಟು ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಬೇಡ್ರಿ, ಚಿಲ್ಲಿ ಫ್ಲೆಕ್ಸನ್ನೇ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಖಾರ ಅನಿಸ್ರೆ ನೀವು 1 ಮೆಣಸಿನ್ಕಾಯಿನೇ ಹಾಕ್ರಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ನೋಡಿ, 1 ಸ್ಪೂನ್ ಆಗಷ್ಟೇ ಇಲ್ಲಿ ಕಸೂರಿ ಮೆಂತಿಯನ್ನು ಹಾಕ್ತೀನಿ ರೀ. ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ಗಿಂತ ಸ್ವಲ್ಪ, ಅರ್ಧ ಸ್ಪೂನ್ಗಿಂತನೂ ಕಡಿಮೆ ಅಷ್ಟು ಹಾಕೀನಿ ರೀ. ಈಗ ಇದನ್ನು ಹಾಲಿನಲ್ಲಿ ಮಿಕ್ಸ್ ಮಾಡೋಣ ರೀ. ನೋಡಿ, ಹಾಲಿನಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆಗಿ ಏನಾಗಬೇಕಂದ್ರೆ ಹಾಲು ಉಕ್ಕು ಬಂದು ಅಂದರೆ ಏನೋ ಕುದಿ ಬರ್ಬೇಕ್ರಿ ಇದು. ನೋಡಿ, ಈಗ ಹಾಲಿದು ಕುದಿ ಬರಲಿ ರೀ. ನೋಡಿ, ಈ ರೀತಿ ಹಾಲು ನೋಡಿರಿ ಚೆನ್ನಾಗಿ ಆ ಮಸಾಲೆ ಎಲ್ಲ ಹಾಕಿರೋದು ಮಿಕ್ಸ್ ಆಗೈತಿ, ಕುದಿ ಬಂದೈತಿ. ಇದಕ್ಕೆ ಈಗ ನಾನಿಲ್ಲಿ 1 ಸ್ಪೂನ್ ಆಗಷ್ಟು ನಿಂಬೆ ರಸನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹಾಲನ್ನು ಒಡೆದು ಬಿಟ್ಟು ತಗೋತೀನಿ ರೀ. ಇಲ್ಲಾಂದ್ರೆ ನೀವು ವಿನೆಗಾರನ್ನು ಹಾಕ್ರಿ. ನೋಡಿರಿ, ಹಾಲು ಅದನ್ನು ಹಾಕಿದ್ಮೇಲೆ ಇಮಿಡಿಯೇಟ್ ಏನಾಗ್ತದೆ, ಒಡೆದು ಬಿಡ್ತದೆ. ನೋಡಿ, ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ಇದನ್ನು ಬಟ್ಟೆ ಒಳಗೆ ಹಾಕಿ ಸೋಸ್ಬಿಟ್ಟು ತಗೋತೀನಿ. ನೋಡಿ, ಕಾಟನ್ ಬಟ್ಟೆ ತಳಗೆ ಪಾತ್ರೆ ಇಟ್ಟು ತೊಗೊಂಡಿದ್ದೀನಿ ರೀ ನಾನು. ಈಗ ಇದರಲ್ಲಿ ಹಾಕೊಂಡ್ರಿ ಇದನ್ನು. ನೋಡಿ, ಈಗ ಈ ನೀರನ್ನು ಈ ರೀತಿ ಬಟ್ಟೆಯಲ್ಲಿ ಹಾಕಿ ನೋಡಿರಿ, ಈ ನೀರನ್ನು ವೇಸ್ಟ್ ಮಾಡೋದು ಬೇಡ್ರಿ. ಇದನ್ನು ಹಿಟ್ಟು ಕಲ್ಸಕ್ಕೆ ತೊಗೊಂಡು ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ನೀರು ತುಂಬಾ ಬಿಸಿ ಅದ, ಆರಲಿ ರೀ ಅದನ್ನು. ನೋಡಿ, ಆ ನೀರನ್ನು ಹಿಂಡ್ಬಿಟ್ಟು ತೊಗೊಂಡಿನಿ ರೀ. ಇದನ್ನು ತುಂಬಾ ಬಿಸಿ ಅದ ರೀ, ಇದನ್ನು ಆರ್ಲಿ ರೀ. ಇದು ಕಂಪ್ಲೀಟಾಗಿ ಏನಾಗ್ಬೇಕು ರೀ, ಆರ್ಬೇಕು ರೀ ಇದು. ನೋಡಿ, ಇದು ಆರ ತಕ ಅನ್ಕತಕ ಇದನ್ನ ಸೈಡಿಗೆ ಇಡ್ತೀನಿ ರೀ. ಪೂರ್ತಿಯಾಗಿ ತಣ್ಣಗಾಗಲಿ ರೀ. ನೋಡಿ, ಈ ರೀತಿ ತಣ್ಣಗಾದ್ಮೇಲೆ ಈ ರೀತಿ ಸ್ವಲ್ಪ ಕೈಯಿಂದ ಅದನ್ನ ಏನು ಮಾಡೋಕ್ರಿ, ನೀಟಾಗಿ ನೋಡಿ ಉಂಡೆ ಥರ ಆಗಿರ್ತದಲ್ಲ, ಬಿಡಿ ಬಿಡಿಯಾಗಿ ಮಾಡ್ಕೊಂಡಿನಿ ರೀ. ಇದಕ್ಕೆ ನಾನೊಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ ರೀ. ದೊಡ್ಡ ಈರುಳ್ಳಿ ತತ್ತ ಅರ್ಧ ಹಾಕೀನಿ, ಸಣ್ಣದಿತ್ತಂದ್ರೆ ಒಂದನ್ನು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಈರುಳ್ಳಿ ಮತ್ತು ಉಪ್ಪು ಆ ಮಸಾಲೆ ಜೊತೆ ಮಿಕ್ಸ್ ಹಾಕಿಲ್ರಿ. ಇಲ್ಲಿ ಒಂದು ಬಟ್ಲಾಗಷ್ಟೇ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ಕ್ಯಾರೆಟ್ ಇಷ್ಟ ಅಂದ್ರೆ ನೀವು ತುರಿದ್ಬಿಟ್ಟು ಹಾಕ್ಬೋದು. ಅದ್ರ ಕ್ಯಾರೆಟ್ ಹಾಕಿದ್ರೆ ಸ್ವೀಟ್ ಸ್ವೀಟ್ ಆಗ್ತೈತೆ ಅಂತ ಹೇಳಿ ನಾನು ಬರೀ ಈರುಳ್ಳಿಯನ್ನು ಅಷ್ಟೇ ಹಾಕೀನಿ, ನಡೀತದೆ. ಇಲ್ಲ ನಾವು ಈರುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಈರುಳ್ಳಿನೂ ಸ್ಕಿಪ್ ಮಾಡ್ಬೋದು ರೀ, ನಡೀತದೆ. ಈಗ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಈಗ ಅದೇ ನೀರಿನಿಂದನೇ ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಡೈಲಿ ಚಪಾತಿಗೆ ಯಾವ ರೀತಿ ಕಲಸಿ ರೆಡಿ ಮಾಡ್ತಿರಲ್ಲ ಅದೇ ರೀತಿಯೇ ನೋಡಿ. ತುಂಬಾ ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿಬಿಟ್ಟು ಈ ಹೊರಗಡೆ ಹೋಗಿ ಚೀಸ್ ತೊಗೊಂಬ ಅದು ತೊಗೊಂಬ ಅಂತೇನಿಲ್ಲ, ಅದರಿಂದನೇ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ ನೋಡಿರಿ. ಡೈಲಿ ಚಪಾತಿಗೆ ಮೆತ್ತಗೆ ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿಯೇ ಹಿಟ್ಟನ್ನು ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ತೀನಿ ರೀ. ನೋಡಿ, ಆ ಈರುಳ್ಳಿ ತಿನ್ನುವ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂಥೇಳಿ ಅದ್ರ ದಪ್ಪ ದಪ್ಪ ಕಟ್ ಮಾಡಬೇಡ್ರಿ, ಸಣ್ಣದಾಗಿ ಕಟ್ ಮಾಡಿನೇ ಹಾಕ್ರಿ. ಈಗ ಮುಚ್ಚಿ ಒಂದು 5 ನಿಮಿಷ ಇಡ್ತೀನಿ ರೀ ಹಿಟ್ಟು ನೆನೆಲಿರೋದು. 5 ನಿಮಿಷ ಆಗ್ಯದ ನೋಡಿರಿ. ಹಿಟ್ಟನ್ನು ಏನಾಗಿರ್ತದೆ ಇನ್ನಷ್ಟು ನೆನೆದೂ ಸಾಫ್ಟ್ ಆಗಿರ್ತದೆ ನೋಡಿ. ಇನ್ನೊಂಚೂರು ನಾದ್ಕೋತೀನಿ ರೀ. ಈಗ ನಾನು ನಿಮಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ, ಇನ್ನೂ ಸಾಫ್ಟ್ ಆಗಿದೆ ನೋಡಿ. ಇವನು ತುಂಬ ನೋಡಿ, ಈರುಳ್ಳಿ ಹಾಕಿರ್ತೀವಿ ಅಂತ ಹೇಳಿ ಏನಾಗ್ತೈತಿ, ಇದನ್ನು ಸ್ವಲ್ಪ ದಪ್ಪಾಗಿನೇ ಲಟ್ಟಿಸ್ಬೇಕಾಗ್ತೈತಿ. ಇಲ್ಲ ನಮಗೆ ಈರುಳ್ಳಿನೂ ತಿನ್ನಲ್ಲ, ಈರುಳ್ಳಿ ಬೇಡ ಅಂದವ್ರು ನೀವು ಎಷ್ಟು ಬೇಕಾದಷ್ಟು ತೆಳುವಾಗಿನೂ ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೋದು. ನೋಡಿ, ನಾನೀಗ ಇದನ್ನು ಹಿಟ್ಟು ಹಚ್ಚಿನಿ ಸ್ವಲ್ಪ ದಪ್ಪಾಗಿನೇ, ಯಾಕಂದ್ರೆ ಈರುಳ್ಳಿ ಹಾಕಿವಲ್ರಿ ಆ ರೀತಿ ಲಟ್ಟಿಸಿ, ತುಂಬ ದಪ್ಪನೂ ಅಲ್ಲ ತುಂಬ ತೆಳುವೂ ಅಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತೊಗೋತೀನಿ ನೋಡಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಮಕ್ಕಳಿಗೆ ಈ ರೀತಿ ಮಾಡಿ ಬೆಳಗ್ಗೆ ಲಂಚ್ ಬಾಕ್ಸಲ್ಲಿ ಹಾಕಿಕೊಡ್ಬೋದು ರೀ. ನೋಡಿ, ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ, ಇನ್ನೊಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಮಕ್ಕಳು ದಿನಾಲು ಚಪಾತಿ ಅದು ಕಟ್ರೆ ಬೇಜಾರಾಗಿರ್ತದೆ, ಈ ರೀತಿ ಡಿಫ್ರೆಂಟಾಗಿ ಹೆಲ್ದಿಯಾಗಿಯೂ ಮಾಡಿಕೊಡ್ಬೋದು. ನೋಡಿ, ಇನ್ನೊಂದನ್ನು ಲಟ್ಟಿಸಿ ತೋರಿಸ್ತೀನಿ. ಆ ಈರುಳ್ಳಿ ಹಾಕಿರೋದ್ರಿಂದ ಏನಾಗ್ತಿರ್ತದೆ ರೀ, ಆ ಸೈಡೆಲ್ಲ ಏನಾಗಿರ್ತದೆ ಆ ಕ್ರ್ಯಾಕ್ ಥರ ಬಂದಿರ್ತೈತಿ. ಇಲ್ಲ ನಮಗೆ ಈ ಥರ ಬೇಡ, ಒಂದೇ ಸೈಜದ್ದು ಇರಲ್ಲ ಅಂದ್ರೆ ನೀವು ಒಂದು ಪ್ಲೇಟ್ ಅದು ತೊಗೊಂಡ್ಬಿಟ್ಟು ಒಂದೇ ಸೈಜದ್ದು ಇರ್ತದಲ್ಲ ಕೊರೆದ್ಬಿಟ್ಟು ಆ ರೀತಿಯೂ ಮಾಡ್ಕೊಬೋದು ರೀ. ಇಲ್ಲ ನಮಗೆ ನಡೀತದ ಪರವಾಗಿಲ್ಲ ಅಂದ್ರೆ ಈ ರೀತಿ ಲಟ್ಟಿಸ್ಬಿಟ್ಟು ತೊಗೋರಿ. ಇಲ್ಲ ನೀವು ಈರುಳ್ಳಿ ಹಾಕಲಿಲ್ಲ ಅಂದ್ರೆ ತೆಳುವಾಗಿನೂ ಲಟ್ಟಿಸ್ಬಿಟ್ಟು ತೊಗೋಬೋದು ರೀ. ನೋಡಿ, ಎರಡನ್ನು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ ನೋಡಿರಿ. ಈ ರೀತಿ ನಾನು ಇಲ್ಲ ಒಂದೇ ಶೇಪದ್ದು ಬೇಕಂದ್ರೆ ನೀವು ಆ ರೀತಿ ಮಾಡ್ಕೋರಿ. ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ ರೀ. ಈಗ ಇದನ್ನು ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಇದಕ್ಕೊಂಚೂರು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕಿಬಿಟ್ಟು ಬೇಯಿಸ್ಬೋದು ರೀ, ನಡೀತದೆ. ನೋಡಿರಿ, ಇದು ಚೆನ್ನಾಗಿ ಬೇದದ ನೋಡಿರಿ. ಒಂಚೂರು ಆರಲಿ ರೀ, ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದಾವೆ ಇವು ಪರಾಠ ಅಂತ ಹೇಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವೆ, ಬಿಸಿ ಬಿಸಿ ಹೀಗೇನೆ ತಿನ್ಬೋದು ರೀ. ಎಷ್ಟು ಸಾಫ್ಟಾಗಿ ಬಂದಾವೆ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಆದರೆ ಚಿಲ್ಲಿ ಪೌಡ್ರ್ ಹಾಕ್ಬೇಡ್ರಿ, ಚಿಲ್ಲಿ ಫ್ಲೆಕ್ಸನ್ನೇ ಹಾಕ್ರಿ. ನೋಡಿ, ಎಷ್ಟು ಸಾಫ್ಟಾಗಿ ಇಡೀ ದಿನ ಇಟ್ರು ಈ ಪರಾಟ ಇಷ್ಟನ್ನೇ ಸಾಫ್ಟಾಗಿರ್ತಾವೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವೆ, ಎರಡೂ ಪರಾಟ ಇಷ್ಟನ್ನೇ ಸಾಫ್ಟಾಗಿಯೇ ಬಂದಾವೆ ರೀ. ಇದನ್ನು ನೀವು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆ ತಿನ್ಬೋದು, ಸೇಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು. ನಾನಿವತ್ತು ಇದನ್ನು ಗ್ರೀನ್ ಚಟ್ನಿ ಜೊತೆನೇ ಸರ್ವ್ ಮಾಡ್ತಾಯಿದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಈ ಹಾಲಿನ ಪರಾಟ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಖಂಡಿತನೂ ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೀವು ಇದನ್ನು ಸೇಜ್ವಾನ್ ಚಟ್ನಿ ಅಥವಾ ಗ್ರೀನ್ ಚಟ್ನಿ ಜೊತೆ ಸಾಸ್ ಜೊತೆ ಮಾಡ್ರೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೇ ಮಾಡ್ಕೋಬೋದು. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು subscribe ಮಾಡಿದ್ದಿಲ್ಲ ಅಂದ್ರೆ subscribe ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.